ಜಗಜೀವನ್ ರಾಮ್ ಸ್ವಾತಂತ್ರ್ಯ ಹೋರಾಟಗಾರರಷ್ಟೇ ಅಲ್ಲದೆ ಸಮಾಜ ಸೇವಕರೂ ಆಗಿದ್ರು. ಬಿಹಾರದ ದಲಿತ ಕುಟುಂಬದಲ್ಲಿ ಜನಿಸಿದ ಅವರು ನೆಹರು ಅವರ ಮಂತ್ರಿಮಂಡಲದಲ್ಲಿ ಸಚಿವರಾಗಿದ್ದರು. ಮೊರಾರ್ಜಿ ದೇಸಾಯಿ ಅವರ ಕಾಲದಲ್ಲಿ ಭಾರತದ ಉಪಪ್ರಧಾನಿಯೂ ಆಗಿದ್ರು ಎಂದು ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ.
ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರಿಬ್ಬರು ಕೂಡ ಎಲ್ರಿಗೂ ಬಹುಶಃ ಯಾರೆಲ್ಲ ರಾಜಕೀಯ ಪ್ರಜ್ಞೆ ಇದೆ, ಯಾರಿಗೆಲ್ಲ ತಿಳುವಳಿಕೆ ಇದೆ, ಬಹುಶಃ ಎಲ್ಲರಿಗೂ ಕೂಡ ಅವರಿಬ್ಬರನ್ನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಸಂವಿಧಾನವನ್ನು ಬರೆದು ಈ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಮೆಚ್ಚುಗೆ ಆಗುವಂಥ ರೀತಿಯಲ್ಲಿ ಒಪ್ಪಂದ ರೀತಿಯಲ್ಲಿ ಬರೆದು ಈ ಒಂದು ಮಾನವ ಕುಲಕ್ಕೆ ಒಂದು ದಿಕ್ಸೂಚಿಯಾಗಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ರೀತಿಯಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ರಾಜಕೀಯದಲ್ಲಿ ಆಗಲೇ ವೀರಭದ್ರಪ್ಪನವರು ಹೇಳಿದ್ರು, ಭಾಳಷ್ಟು ಖಾತೆಗಳನ್ನು ನಿರ್ವಹಿಸಿ ಜೊತೆಗೆ ಉಪ ಪ್ರಧಾನಿವರೆಗೂ ಬರ್ತಾರೆ, ಪ್ರಧಾನಮಂತ್ರಿ ಆಗ್ಬೇಕಂತ ಎಲ್ಲ ಇತ್ತು. ಆದರೆ ಕೆಲವೊಂದು ಸಾರಿ ಯೋಗ್ಯತೆ ಇದ್ರೂ ಕೂಡ ಯೋಗ ಬರೋದಿಲ್ಲ ಅಂತಾರೆ. ಅಂಥ ಒಂದು ಪಟ್ಟಿಗೆ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ಅವರು ಸೇರ್ತಾರೆ. ಆದ್ರೂ ಅದಾಗಿಲ್ಲ ಅಂದ್ರೂ ಅವ್ರು ಆಗ್ಬೇಕಿತ್ತು ಅನ್ನೋದು ಭಾಳಷ್ಟು ಮುಖ್ಯ. ಹಾಗಾಗಿ ಖಂಡಿತವಾಗ್ಲೂ ಅವರು ಮಾಡಿ ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೆಸರು ಪಡಿತಾರೆ ಅವರು ಕೃಷಿ ಸಚಿವರಾಗಿ. ಎಲ್ಲ ಅವರೆಲ್ಲ ನೆಹರು ಕಾಲದಲ್ಲಿ, ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವ್ರ ರಾಜಕೀಯ ಏನು ಅವರು ಇನ್ನೂ ಯುವಕ ಅವಸ್ಥೆಗೆ ತಲುಪಿಲ್ಲ, ಅವತ್ತೇ ಅವರು ರಾಜಕೀಯಕ್ಕೆ ಪಾದಾರ್ಪಣೆ ಹೋಗಿರ್ತಾರೆ. ಹಾಗಾಗಿ ಅವರ ವಿಷಯಗಳನ್ನೆಲ್ಲ ಮುಂದೆ ಎಲ್ಲರೂ ಸೇರಿ ಚರ್ಚೆ ಮಾಡೋಣ. ನೀವೆಲ್ಲರೂ ಯಾವುದೇ ಸಂದರ್ಭದಲ್ಲಿ ಇವೆಲ್ಲ ಒಗ್ಗಟ್ಟಾಗಿ ನಾವು ಅವ್ರಿಗೆ ಗೌರವ ಸಲ್ಲಿಸಬೇಕು. ನಮ್ಮ ನಮ್ಮಲ್ಲೇ ಸಣ್ಣ ಸಣ್ಣ ಇದಕ್ಕೆ ನಾವು ಹೋಗ್ಬಾರ್ದು. ಎಲ್ಲರೂ ಕೂಡ ಭಾಳ ದೊಡ್ಡ ಮನಸ್ಸನ್ನು ಹೊಂದಿ ಪ್ರತಿಯೊಬ್ಬರೂ ಕೂಡ, ಯಾಕಂದರೆ ನಾವು ಪಕ್ಷಾತೀತವಾಗಿ ನಾವೆಲ್ಲ ಜಾತಿ ಜಾತಿ ವ್ಯವಸ್ಥೆ ಇಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಯಾವುದೇ ಒಂದು ಶೋಷಿತ ವರ್ಗದ ಪರವಾಗಲ್ಲ. ಯಾರೆಲ್ಲ ಸ್ತ್ರೀಯರು ಅವರು ಸಂವಿಧಾನ ಬರಲಿಲ್ಲ ಅಂದರೆ ಯಾವ ಮಟ್ಟಕ್ಕೆ ಇರ್ತಿತ್ತು. ಸಂವಿಧಾನ ಬರೆದು ಸಂವಿಧಾನದ ಆಶಯಗಳಿಗೆ ನಾವು ಬದ್ಧವಾಗಿ ನಾಲ್ಕು ಅಂಗಗಳಲ್ಲಿ ನಾವೇನು.
ನಗರದ ತಾಲೂಕು ಕಚೇರಿಯಲ್ಲಿ ಶನಿವಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಅಂಗವಾಗಿ ಚಿತ್ರದುರ್ಗ ರಸ್ತೆಯಲ್ಲಿ ಇರುವ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ತಾಲೂಕು ಕಚೇರಿಯಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು.
ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಕೆ ವೀರಭದ್ರಯ್ಯ ಮತ್ತು ತಹಶೀಲ್ದಾರ್ ಎನ್ ಪಾಷಾ ಮಾತನಾಡಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದೇವ್ಲಾ ನಾಯಕ್, ನಗರಸಭೆ ಅಧ್ಯಕ್ಷರಾದ ಆರ್ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ನಗರಸಭೆ ಸದಸ್ಯರಾದ ರಾಘವೇಂದ್ರ, ಇತರ ಸಮಾಜದ ಮುಖಂಡರು, ಅಧಿಕಾರಿಗಳು ಹಾಜರಿದ್ದರು.